ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತ ಇಂಡಿ ಬಂದೀವ್ರಿ, ಇಂಡಿ ಹುಲಿ ಮರಿ ಇಂಡಿ ಹುಲಿ ರೀ. ಎಲ್ಲ ಇವತ್ತಿನ ವಿಡಿಯೋದಾಗ ತೋರ್ಸ್ ನೋಡ್ರಿ. ಇವತ್ತು ರೀ ಚಿಕ್ಕ ರೂಗಿ ಕಣ ಐತ್ರಿ, ಅದಕ್ಕೋಸ್ಕರ ಬಂದಿನ್ರಿ. ಈ ನಿಮಗೆಲ್ಲ ತೋರ್ಸನ್ರಿ ನೋಡ್ರಿ. ಮರಿ ಇಂಡಿ ಹುಲಿ ವಾಷಿಂಗ ನಡದ್ ನೋಡ್ರಿ. ಮರಿ ಇಂಡಿ ಹುಲಿ ರೀ ವಾಷಿಂಗ್ ಮಾಡದಾರ ನೋಡ್ರಿ ಎಲ್ಲಾರಿ. ಟೈರ ಬಂಪರ ಫುಲ್ ಹೆವಿ ಮಾಡ್ಯಾರ್ರಿ. ಎಲ್ಲ ಪಂಜಾಬ್ ಸಿಸ್ಟಮ್ ಮಾಡಿಬಿಟ್ಟಾರ ನೋಡಿ ಒಟ್ಟಾರೆ. ಪಂಜಾಬ್ ಹರಿಯಾಣ ಸೈಡ್ ಹೆಂಗಿರುತ್ತೆ ಆ ಸಿಸ್ಟಮ್ ಮಾಡ್ಯಾರ ನೋಡ್ರಿ. ನಾವು ಇದ್ರಿ ಈಗ ಡೈರೆಕ್ಟ್ ಚಿಕ್ಕ ರೂಗಿ ಕನಕ ಹೊಂಟವ್ರು ನೋಡ್ರಿ. ಎರಡು ಟ್ರ್ಯಾಕ್ಟರ್ ರೀ ಎಲ್ಲ ತೋರ್ಸನ್ರಿ. ಚಿಕ್ಕ ರೂಗಿ ಕನಕ ಹೊಂಟವ್ರಿ. ಈಗ ವಾಷಿಂಗ್ ನಡದ್ರಿ ನೋಡ್ರಿ. ಈ ರೀತಿ ರೆಡಿ ಆಗೈತಿ ನೋಡ್ರಿ ಗಾಡಿ. ಈ ರೀತಿ ರೆಡಿ ಆಗೈತ್ರಿ. ಚಿಕ್ಕ ರೂಗಿ ಕನಕ ಹೊಂಟದ್ರಿ. ಡೈರೆಕ್ಟ್ ಚಿಕ್ಕ ರೂಗಿ ಕನಕ ಹೋಗಿ ತೋರ್ಸನ್ರಿ ನಿಮಗೆ ನೋಡ್ರಿ. ಬಂಪರ್ ಮ್ಯಾಗ ಮರಿ ಇಂಡಿ ಹುಲಿದ್ ಬರ್ದಾರಿ. ಹಾರ್ನ ಲೈಟಿಂಗ ಮಸ್ತ್ ಮಾಡ್ಯಾರ ನೋಡ್ರಿ. ಟೈರ್ ಟೈರ್ ನೋಡ್ರಿ ಎಷ್ಟು ದಮ್ಮದವ್ರಿ. ಹಿಂದಿನ ತೋರ್ಸ ರೂಪ್ಸ್ ಎಲ್ಲ ಹಾಕ್ಯಾರ್ರಿ. ಈಗ ವಾಷಿಂಗ್ ಆಲತ್ರಿ. ವಾಷಿಂಗ್ ಆದ ಬಳಿಕ ರೀ ಮಾಲಕರದು ಬರ್ತಾರೆ, ಎಲ್ಲ ಮಾತಾಡ್ಸಿ ತೋ ಹೇಳ್ತೇನೆ ರೀ ವಿಡಿಯೋದಾಗ ರೀ. ನೋಡ್ರಿ ಮಸ್ತ್ ರೆಡಿ ಐತಿ ಗಾಡಿ. ಬೆಂಕಿನ ಐತಿ ನೋಡ್ರಿ ಒಟ್ಟಾರೆ. ನಮ್ಮ ಇಡೀ ಉತ್ತರ ಕರ್ನಾಟಕದಾಗ ಮೊದಲ ಬಾರಿಗೆ ಈ ರೀತಿ ಮೋಡಿಫಿಕೇಶನ್ ಮಾಡ್ಯಾರ ನೋಡ್ರಿ. ಫುಲ್ ಅನಾಹುತ ಐತ್ರಿ, ಅದೇನು ಹೇಳಕತ್ತ ಇಲ್ರಿ, ಅಷ್ಟು ಬರ್ರಿ ಮೋಡಿಫಿಕೇಶನ್ ಮಾಡ್ಯಾರ ನೋಡ್ರಿ. ಈ ರೀತಿ ಎಲ್ಲ ರೆಡಿ ಆಗಿದ್ರಿ. ಈಗ ಡೈರೆಕ್ಟ್ ಚಿಕ್ಕ ರೂಗಿ ಕನಕ ಹೋದಿದ್ರಿ. ಅಲ್ಲಿ ಹೋಗಿ ಕನ್ನಡ ಎಲ್ಲ ವೀಡಿಯೋಗಳದೆಲ್ಲ ಬರ್ತಿರ್ತಾವ್ರಿ. ಇನ್ನೂ ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ರೆಡಿ ಮಾಡ್ಯಾರ ನೋಡ್ರಿ. ಈ ಸೈಡ್ ರೀ ಬಂಪರ್ ಮ್ಯಾಗಿನ ಸೈಡ್ ನೋಡ್ರಿ ರೇಡಿಯಂ ರೀ. ಇವ ಎಕ್ಸೆಲ್ದು ಒಗಿಲಾಕ ಮಾಡ್ಯಾರ, ಎಕ್ಸೆಲ್ ಒಗಿಲಾಕ್ರಿ ಮುಂದೆ ರೀ.
ಈಗ ಇಷ್ಟು ರೆಡಿ ಆಗಿದ್ರಿ, ಡೈರೆಕ್ಟ್ ಚಿಕ್ಕ ರುಗಿ ಕನಕ್ ಬರದ್ರಿ. ಅಲ್ಲಿ ಬಂದ ತೋರ್ಸನ್ ನಿಮ್ಗೆ ರೀ. ತೋದನ್ರ ಅನ್ನಗಳ ಸಗಟ ಎಲ್ಲ ಟಿಪ್ಪರ್ ವಾಷಿಂಗ್ ಮಾಡ್ತಾರ್ರಿ. ಅನ್ನಗಳು ಟಿಪ್ಪರ್ ತಂದಾರ ನೋಡ್ರಿ ಇಲ್ರಿ. ಈ ರೀತಿ ಎಲ್ಲ ರೆಡಿ ಆಗೈತ್ರಿ ಮರಿ ಇಂಡಿ ಹುಲಿ ರೀ. ಇದು ಪ್ರಾಪರ್ ಏನೇನಾಗೈತಿ ಏನೇನಾಗೈತ್ರಿ ಎಲ್ಲ ಮಾಲಕರಿ ಬರ್ನ ಕೇಳ್ರಿ. ಅಲ್ಲಿ ಇಂಡಿ ಹುಲಿ ಸಕಟ್ ಐತ್ರಿ, ತೋರ್ಸನ್ ತಾವ್ರಿ ನಿಮ್ಗೆ ರೀ. ಅಲ್ಲಿ ಐತಿ ನೋಡ್ರಣ್ಣ ಇಂಡಿ ಹುಲಿ ರೀ. ಅಲ್ಲಿ ಇಂಡಿ ಹುಲಿ ಐತ್ರಿ. ಇವೆರಡು ಟ್ರ್ಯಾಕ್ಟರ್ ಅಲ್ಲಿ ಹೋತಾವ್ರಿ, ಅಲ್ಲಿ ಹೋಗೋಣ ರೀ. ಅಂಕ ಅನ್ನಗಳು ಬರ್ತಾರೆ, ಎಲ್ಲ ಮಾತಾಡ್ಸಿ ನಿಮಗೆಲ್ಲ ವಿಡಿಯೋ ಮಾಡಿ ತೋರ್ಸನ್ ರೀ. ಈ ವಿಡಿಯೋದಾಗ ಇಷ್ಟ ರೀ. ನೆಕ್ಸ್ಟ್ ವಿಡಿಯೋ ಈಗ ಅಪ್ಲೋಡ್ ಮಾಡೋದಿಲ್ಲ ರೀ, ಮುಂದಿನ ವಿಡಿಯೋದಾಗ ಬರ್ತ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ.
ಹೊಸದೇನು ತಯಾರಾಗೈತಲ್ಲ ಸುನಾಮಿ.
ಹಾಂ, ಬಿಲ್ಕುಂದಿ ರೀ, ಬಿಲ್ಕುಂದಿ ಸುನಾಮಿ ರೀ ಅದು.
ಹಾಂ, ಅದಲ್ಲ.
ನಿನ್ನ ಅದ ರೀ, ಅದ ಬಿಲ್ಕುಂದಿ ಸುನಾಮಿ ಐತ್ರಿ.
ನಾ ಕಮೆಂಟ್ ಓದ್ಲಾಕತ್ತ ಹುಡುಗರು ನೋಡಿಲ್ಲ ಅಣ್ಣ, ನೀ ಇರ್ಲಿಕ್ಕನ್ನ ವಿಡಿಯೋ ಮಾಡ್ಲಿಕ್ಕ ಸಹಿತ. हम क्या बोले ना, ये भी सपोर्ट नहीं करने के, आज तुम्हें वीडियो बनाने बंद करते हो बोले, अभी बंद अप्रैल फुल करे.
ಸುಮ್ ನೋಡುದ್ರಿ ಕಮೆಂಟ್ ಹೆಂಗ್ ಬರ್ತಾರ.
ಮಂದಿ ಮನಸ್ ಚೆಕ್ ಮಾಡ್ಬೇಕಲ್ಲ. ये बाद में ನಾ ಈಗ ಇಲ್ಲೇ ಇದ್ದಾವ್ರ ಗಾಡಿ ನಮಾಜ್ ಬಿದ್ದು ಬೀಳ್ತೇವ್ರಿ, ಬಿಡ್ತೇವ್ರ ತಳ. ಹಾ. ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲಿ ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು ಅಣ್ಣ.
ಅದಾರ್ರಿ ಮಾತಾಡ್ಸಿನ್.
ವಿಡಿಯೋ ಮಾಡತ್ತೀರಿ.
ಈಗ ಅಲ್ಲಿ ಡೈರೆಕ್ಟ್ ರೀ ಇಂಡಿ ಹುಲಿ ಒನ್ ಅಂತ ಹಚ್ತಾರೆ, ಎರಡು ಕೂಡಿ ಹಚ್ತಾರೆ. ಅಲ್ಲಿ ತೋರ್ಸನ್ರಿ ನಿಮ್ಗೆ. ಭಯಾನಕ ಐತಿ ನೋಡ್ರಿ ಒಟ್ಟ ರೀ, ಮಾನ್ಸ್ಟರ್ ಗತ್ಲೆ ಕಾಣಿಸ್ಲ ಆದ್ರಿ.
ಅಲ್ಲಿ ಇಂಡಿ ಹುಲಿ ಅಂತೇಳಿ ಹಚ್ತಾರೆ ನೋಡ್ರಿ, ಅಲ್ಲಿ ಐತಿ ನೋಡ್ರಿ. ಅಲ್ಲಿ ಇಂಡಿ ಹುಲಿ ಒನ್ ಐತ್ರಿ. ಈಗ ಮರಿ ಇಂಡಿ ಹುಲಿ ಅದ್ರಂತೆಲ್ಲ ಹಚ್ಚಲತ್ತಾರಿ ನೋಡ್ರಿ. ಇಂಡಿ ಹುಲಿ ಇಲ್ಲೇ ಐತ್ರಿ. ಹಂಗಾರಿ ಎಲ್ಲ ಅನ್ನಗಳು ಬರ್ತಾರೆ, ಅನ್ನಗಳು ಬರ್ನ ಎಲ್ಲ ಮಾತಾಡ್ಸಿ ವಿಡಿಯೋ ಮಾಡ್ದೇನ್ರಿ. ಎಲ್ಲರೂ ಈ ವಿಡಿಯೋ ನೋಡ್ರಿ, ಆದಷ್ಟು ಕಮೆಂಟ್ ಮಾಡ್ರಿ, ವಿಡಿಯೋ ಮಾಡತ್ ಹೇಳ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಇವತ್ತಿನ ಎಲ್ಲ ವಿಡಿಯೋ ಬರ್ತಾವ್ರಿ. ಈ ವಿಡಿಯೋದಾಗ ಇಷ್ಟು ತೋರ್ಸೀನಿ ರೀ, ಮುಂದಿನ ವಿಡಿಯೋ ಬರ್ತ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಸುದೀಪನ ಕೂತಾರ ನೋಡ್ರಿ. ಇಂಡಿ ಹುಲಿ ಒಂದ್ ಸಕಡ ಚೆಕ್ ಮಾಡ್ತಾರ ನೋಡ್ರಿ ಸುದೀಪನ ರೀ.